ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂದ ಬೆಟ್ಟದ ನಗಳಿಕು ಪವತಾಳದೇ ಸಮಾಧಾಲಿ ಆಗಿರಬೇಕು ಪೆಟ್ತದಾ ಮೇಲಂದು ಮಲೆಮಾಡಿ ನಗಳಿಗೆ ಅಂಜಿದೋಡೆ ಜಿಲ್ಗಳಿಯಾ ಕರುನಾಡ ಶರಣೆ ಅಕ್ಕ ಮಹಾದೇವಿ ಒರು ಚಂದದ ವಚನ ಬರದಿದು ತ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ ಸಮುದ್ರದ ಆ ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೋಡೆಂತಯ್ಯ ಸಂತೆಳೊಂದು ಮನೆಯ ಮಾಡಿ ಕದ್ದಲಕ್ಕೆ ನಾಚಿದೊಡೆಂತಯ್ಯ ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಸಹಜ ಆ ಸ್ತುತಿ ನಿಂದನೆಗಳು ಬಂದೋಡೆ ಕೋಪವ ತಾಳದೆ ಸಮಾಧಾನಿಯಾಗಿರ್ಬೇಕು ಈ ಮಾತು ಯಾಕೆ ಹೇಳಿದೆ ಅಂದ್ರೆ ಬಂದ್ಗಳೇ ಈಗ ಒಂದು ಮೂರು ದಿವಸದಲ್ಲಿ ಒಂದು ಘಟನೆ ನಡೆಯಿತು ಹೆಗಡದೆ ಒನ್ ಕೋಟೆನಲ್ಲಿ ಮಗಳು ಇಷ್ಟವಿಲ್ದೇವ್ರನ್ ಜೊತೆ ಮದುವೆ ಮಾಡ್ಕ ಓಡೋದ್ಲು ಅಂತ ಆ ಗಂಡ ಹೆಂಡತಿ ಇರೋದೊಂದು ಹೆಣ್ಮಗನು ಕಟ್ಕಂಗೆ ಕೆರಗ್ ಬಿದ್ದ ಸತ್ತೋದ್ರು ಏನಗ್ ಸತ್ತೋದ್ರು ಹೋದ್ರು ಒಂದು ಕಾರಣ ಹುಡ್ಕದ್ರೆ ಮಗಳು ಒಂಟೋದು ಅನ್ನೋದೊಂದು ಕಾರಣವೇ ಅಲ್ಲ ಅಲ್ಲಿ ಚಂದ್ರ ಮುಂದೆ ತಲೆ ಎತ್ಕ ಓಡಾಡುವುದಂಗೆ ನೆಂಟ್ರ ಮನ್ಗೋಗಂಗೆ ಜಾತಿ ಬಿಟ್ಟು ಜಾತಿ ಹೊರಟೋದ್ಲು ಆ ಇದನ್ನ ಲೋಕ ಅಂತ ಕರೀತೇವೆ ಈ ಲೋಕ ಏನಾಗಿದೆ ಇತ್ತೀಚೆಗೆ ಅಂದ್ರೆ ಒಳ್ಳೆ ವಿಚಾರಗಳಲ್ಲಿ ಮಾತಾಡ್ತೀವಿ ಅಂದ್ರೆ ಯಾರು ಕಿವಿ ಕೊಟ್ಟು ಕೇಳೋದಿಲ್ಲ ಅಲ್ಲಿ ಅಂಗಡಿ ಅಂಗಡಿತ ಹೋದ್ರೆ ಕೆಟ್ಟ ಸುದ್ದಿ ಎತ್ ಬಿಟ್ರೆ ಇಪ್ಪತ್ತೈದು ಜನ ಸುತ್ತ ಕೂತ್ಕ ಮಾದಪ್ಪನ ಕತೆ ಆಡ್ತೀವಿ ಬನ್ನಿ ಅಂದ್ರೆ ಅಯ್ಯೋ ಎಷ್ಟೊತ್ತು ಕೇಳಿ ಹೋಗು ಅಂತಾರೆ ಸಿದ್ಧಪಾಜಿ ಪದಾರ್ಥ ಬಾ ಅಂದ್ಯಾ ಅಯ್ಯೋ ಯಾಕದು ಹೋಗಪ್ಪ ಅಂತ ಅದೇ ಒಂದು ಕೆಟ್ಟ ವಿಚಾರ ಯಾರು ಶುರು ಮಾಡ್ದ ಅಲ್ಲಿ ಅಂದ್ರೆ ಎತ್ತನಕ್ಕೆ ಕಿವ್ ಹೆಂಗ್ ತತ್ತೆಸ್ಕೊಂಡು ನಿಂತುಕಾರಿ ಎಲ್ರು ಸಲ್ಲದ ವಿಚಾರ ಮಾತಾಡುದು ಮನ್ಸು ವಯಿಸೋದು ಯಾರ್ದಾರು ಒಂದ್ ಎಡಮಗು ಒಟ್ಟು ಹೋಗ್ಬಿಟ್ರೆ ಯಾರ ಜೊತೆಲ್ಲಾರ ಮಾತಾಡ್ತಾರೆ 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 ತಲೆಗೊಂದೊಂದು ಮಾತಾಡು ಈ ಜಗತ್ತಲ್ಲಿ ಯಾವ ಕಡು ಬಡವ ತಾನೆ ತಿನ್ನು ಕನ್ನಿಲ್ದೇರು ಅಂತಾನೆ ನನ್ ಮಗಳು ಒಂಟೋಲಿ ಅಂತ ಬಯಸ್ಕ ಕೂತವನ ಸಾಲ್ವ ಸೋಲುವ ಆದ್ರೂ ಸರಿಯೇ ನನ್ ಮಗಳು ಮದುವೆ ಮಾಡ್ತೀನಿ ಅಂತ ಕೂತವ್ನ ಅವನು ಅವರೋ ನೂರ್ ಕನ್ಸು ಕಟ್ಕಂಡವಳೆ ಅವ್ರಣೇ ಬರ ಅವೇನೋ ಒಯ್ತವ ಆಗ ಅವ್ರಿಗೆ ಏನು ಅನ್ನಿಸ್ತದೆ ಬದುಕ್ಬೇಕ ನಾವು ಅನ್ನಿಸ್ಬಿಡ್ತದೆ ಬುಟ್ಟಾರಪ್ಪ ಜನಗಳು ಏನಂದರೋ ನಮ್ಮನ್ನ ಅನ್ನಿಸ್ತದೆ ಆಗ ನಿಜವಾದ ಮನುಷ್ಯ ಆದವನು ಹೋಗ ಹೋಗವ್ರನ್ನ ಮಾತಾಡ್ಸಿ ಒಂದ್ ಲೋಟ ನೀರು ಕುಡ್ಸಿ ಯಾಕೆ ದೊಳ ನೀನ್ ನೀನೇನು ಹೋಗು ಅಂತ ಹೇಳಿದ್ದ ಎದ್ ಕೆಲ್ಸ ನಾವು ನಾವಿವಿ ನಿನ್ನ ಜೊತೆಲಿ ಅಂದ್ರೆ ಅದಲ್ವಾ ನಿಜವಾದ ಮನುಷ್ಯತ್ವ ಅದು ಬಿಟ್ಟು ಬಿಟ್ಟು ಚುಚ್ಚಿ ಚುಚ್ಚಿ ಮಾತಾಡೋದು ಅವ್ರಪ್ಪ ಸರಿಯಾಗಿದ್ರಲ್ಲೋ ಬಾರೋ ಅವರವ್ ಸರಿಯಾಗಿದ್ರ ಬಾರೋ ಬಾರೋ ಅವ್ವ ಸರಿಯಾಗಿರೋದು ಏನ್ ಸರ್ಗ ಕಟ್ಟಿಗೆ ಓಡಾಡೋಕಾದ ಹೆಣ್ಮಕ್ಳ ಅಪ್ಪ ಏನು ಅಗ್ಗ ಕಟ್ಕನ್ ಕಾಲೇಜ್ ತಗೋ ಬಾಕ್ಲೆ ಕಾಯಿ ಕುತ್ಕೋಕಾದ ಮಗಳ ಎಲ್ಲೆಲ್ಲೋಯ್ತವಳೆ ಅಂತ ನನ್ ಮಗಳು ಕಾಲೇಜ್ಗೆ ಹೋಗೋಳೆ ದೊಡ್ಡಗೆ ಓದಕ್ಕೆ ಹೋಗೋಳೆ ಅಂತ ಅವ್ನ ಪಾಪ ಅಲ್ಲಿ ಹೊಲ್ತಾವು ಲೆಕ್ವಿಲ್ದೆ ಬೇವ್ ಮೇ ಮಾಡ್ತಾವನೆ ಅವಳೆಲ್ಲ ಸುತ್ತೋ ಅವ್ನು ಹೆಂಗ್ ಒಣೆ ಆದನ್ನು ನೂರ್ ಸತ್ ಯೋಚನೆ ಮಾಡ್ಬೇಕು ಕರ್ಮ ಇದೇ ಕಟ್ಕತ್ತರು ಜಗತ್ತಲ್ಲಿ ಯಾವ್ದಾದ್ರು ಒಂದ್ ಮನೇಲಿ ಏನಾದ್ರು ಒಂದ್ ಸಣ್ಣ ಘಟನೆ ಇಂತ ಕೆಟ್ಟ ಘಟನೆ ಬಿಟ್ರೆ ಕಟ್ಟೆ ತಾವು ಕೂತ್ಕೊಂಡು ಅಂಗಡಿ ತಾವು ಕೂತ್ಕೊಂಡು ಬಟ್ಟೆ ಒಗಿತಾವು ಕೆಳ ಕೀಳುತ್ತಾವು ನಾಟಿ ಇಡುತ್ತಾವು ಮಾತಾಡಿ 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 ಅವ್ರ ಮನಸ್ಸು ನೋಯಿಸಿ ಅವ್ರಿಗೆ ಆತ್ಮಹತ್ಯೆಗೊಂಟ ಬಿಡ್ಬೇಕು ಆ ಮಟ್ಟಕ್ಕೆ ಮಾಡಕ್ ಬಿಡ್ತಾರೆ ಈ ಸಮಯನ ಇಂಥ ಸಮಯವನ್ನ ಸೂಕ್ಷ್ಮವಾಗಿ ನಿಭಾಯಿಸ್ಬೇಕು ಅದಕ್ಕೆ ಅಕ್ಕಮಹಾದಿ ಅವರು ಹೇಳಿದ್ರು ಲೋಕದಲ್ಲಿ ಹುಟ್ಟಿದ ಬಳಿಕ ನಿಂದನೆಗಳು ಸಹಜ ಹೊಗಳೂರು ಅವರೇ ತೆಗಳೂರು ಎಲ್ಲರೂ ಎಲ್ಲರು ಒಳಬಿಟ್ಟಾರ ನಮ್ಮನ್ನ ಚೆನ್ನಾಗ್ ಆಡ್ತಾನೋ ಮೇಷ ಅಂತೂ ಅಂತಾರೆ ಏ ಅವನ ಕಾಯಿಸ್ಕೊಡೋದು ವೇಷ್ಟು ಅಂತೂ ಅಂತಾರೆ ತಲೆ ಕೆಡ್ಸ್ಕೋಬಾರದು ಅವಕ್ಕೆಲ್ಲ ಯಾಕೆ ಅಂದ್ರೆ ನನ್ನನ್ನು ಅರ್ಥ ಮಾಡ್ಕೋಕ್ಕೂ ಜ್ಞಾನವಂತನೆ ಆಗ್ಬೇಕನ್ನಪ್ಪ ಸುಮ್ಮನೆ ಆಗೋದಿಲ್ಲ ನನ್ನ ಮಾತು ಎಲ್ರಿಗೂ ಅರ್ಥ ಆಗಲ್ಲ ಎಲ್ರಿಗೂ ಅರ್ಥ ಆಗಲ್ಲ ನಮ್ಮ ಮಾತುಗಳು ಜ್ಞಾನವಂತಂಗೆ ಅರ್ಥ ಆಯ್ತವ ಅವನ್ ಜ್ಞಾನ ಇರಬೇಕಲ್ಲ ಅದಕ್ಕೆ ತಿಳಿದವನೇ ತಿಳಿದ ಅನು ತಿಳಿದವನನ್ನ ಯಾರೋ ಒಬ್ಬ ಜ್ಞಾನವಂತ ನಮಗೇನಾದರೂ ಹೇಳಿದ್ರೆ ಸ್ವೀಕಾರನೂ ಮಾಡುವ ಒಬ್ಬ ಜ್ಞಾನವಂತ ಒಂದು ಬೈದರೆ ಚಿಂತನೆಯನ್ನು ಮಾಡುವ ಒಬ್ಬ ಜ್ಞಾನಿ ಬೋದ್ರೆ ನಾವೇ ತಲೆ ಕೆರ್ಸ್ಕೊವ ಪಾಪ ಅವನಿಗೆ ಜ್ಞಾನ ಕಮ್ಮಿ ಏನೋ ಬೈಕ್ ಬೈಕೊಯ್ತಾನೆ ಆಯ್ತು ಹೋಗಪ್ಪ ಅನ್ಬೇಕು ಅದಕ್ಕೆ ನಾನು ಯಾಕೆ ಮಾತೇಳಿದೆ ಅಂದ್ರೆ ಅಂಥ ದುರ್ಘಟನೆ ನಡೀಬಾರ್ದು ಆ ಹೆಣ್ಮಗಳೇನೋ ಅಂತರ್ಜಾತಿ ವಿವಾಹ ಮಾಡ್ಕಂಡು ಹೋದ್ಲು ಹಂಗಂತೇಳಿ ಮಗಳು ಹೊಂಟೋದ್ಲು ಅಂತೇಳಿ ಇಡೀ ಕುಟುಂಬವನ್ನೇ ತಗೊಂಡೋಗಿ ನೀರಿಗೆ ಬಿಳಿಸ್ಕೊಂಡು ಸತ್ರಲ್ಲ ಮಾಧೇವ್ ಅವರು ದಯಮಾಡಿ ಯಾವ ಹೆಣ್ಣೆತ್ತ ತಂದೆ ತಾಯಿ ಇಂಥ ಕೆಟ್ಟ ನಿರ್ಧಾರ ಮಾಡೋದು ಬೇಡ ಏನೂ ಇಲ್ಲ ಎಷ್ಟು ದಿವ್ಸ ಆಡ್ಕತ್ತಾರ್ರಿ ಆಡ್ಕೊಳ್ಳೋರು ಒಂದಿನ ಒಂದು ವಾರ ಆರು ತಿಂಗಳು ಇನ್ನೊಂದು ಹೊಸುದ್ದಿ ಸಿಕ್ಕದ್ಮೇಲೆ ನಿಮ್ಮ ಸುದ್ದಿ ಬಿಟ್ಬಿಡ್ತಾರೆ ಅದಕ್ಕೆ ಯಾವತ್ತೂ ಕೂಡ ಅಷ್ಟೇ ಸಮಾಧಾನವಾಗಿರೋಣ ಸಮಾಧಾನವಾಗಿರೋಣ ಏನೇ ಬಂದ್ರು ಎದುರಿಸೋಣ ಏನೇ ಬಂದರೂ ಎದುರಿಸೋಣ ಈ ಲೋಕದಲ್ಲಿ ಹುಟ್ಟಿದ್ದೇವೆ ಸಮಾಧಾನ ಆಗಿರೋಣ ಬಂದೆ